ಬ್ರಹ್ಮಚಾರಿಯಾಗಿದ್ದರೂ ಸರಿಯೇ ಈ ಮೂರು ಲಕ್ಷಣಗಳಿರುವ ಸ್ತ್ರೀಯ ಹತ್ತಿರವೂ ಹೋಗಬೇಡಿ. ಒಮ್ಮೆ ಪಾರ್ವತಿ ದೇವಿ ಶಿವನ ಬಳಿ, ಸ್ವಾಮಿ, ಪ್ರತಿ ವ್ಯಕ್ತಿಯ ಜೀವನದಲ್ಲಿ ವಿವಾಹವು ತುಂಬ ಮುಖ್ಯವಾದ ಘಟ್ಟವಾಗಿರುತ್ತದೆ. ಅವರ ಜೀವನದಲ್ಲಿನ ಸುಖ ದುಃಖಗಳು ಅವರ ಸಂಗಾತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಒಳ್ಳೆಯ ಸಂಗಾತಿಯಾಗಿರುವವಳು ತನ್ನ ಪತಿಯನ್ನು ಒಂದೊಳ್ಳೆ ಉನ್ನತ ಮಟ್ಟಕ್ಕೆ ಕರೆದೊಯ್ಯುತ್ತಾಳೆ. ಅದೇ ದುಷ್ಟ ಸಂಗಾತಿಯಾಗಿರುವವಳು ಅವನು ಮತ್ತು ಅವನ ಕುಟುಂಬವನ್ನು ಸರ್ವನಾಶ ಮಾಡಬಲ್ಲಳು. ಅದರಿಂದ ಸಂತೋಷದ ಜೀವನವನ್ನು ಅನುಭವಿಸಬೇಕೆಂದರೆ ಯಾವ ಲಕ್ಷಣಗಳನ್ನು ಹೊಂದಿರುವ ಸ್ತ್ರೀಯನ್ನು ವಿವಾಹವಾಗಬಾರದು ಎಂದು ತಿಳಿಸಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಶಿವನು, ದೇವಿ, ನೀವು ಲೋಕ ಕಲ್ಯಾಣಕ್ಕೋಸ್ಕರ ತುಂಬ ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದ್ದೀರಾ. ಆದ್ದರಿಂದ ನಿಮ್ಮ ಪ್ರಶ್ನೆಗೆ ಒಂದು ಪವಿತ್ರವಾದ ಕಥೆಯ ಮೂಲಕ ಉತ್ತರಿಸುತ್ತೇನೆ. ಅಷ್ಟೇ ಅಲ್ಲದೆ ಯಾರು ಈ ಕಥೆಯನ್ನು ಶ್ರದ್ಧೆಯಿಂದ ಪೂರ್ತಿಯಾಗಿ ಕೇಳ್ತಾರೋ ಅವರ 32 ಪಾಪಗಳನ್ನು ಕ್ಷಮಿಸುತ್ತೇನೆ ಎಂದು ಶಿವನು ಕತೆ ಹೇಳಲು ಪ್ರಾರಂಭ ಮಾಡ್ತಾರೆ. ಸ್ನೇಹಿತರೆ, ನೀವು ಕೂಡ ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ಹಾಗೆ ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಒಂದು ದೇಶದಲ್ಲಿ ಮುಕುಂದ್, ಜಯಂತ್ ಮತ್ತು ಲೋಹಿತ್ ಎಂಬ ಮೂವರು ಗೆಳೆಯರು ಇರ್ತಾರೆ. ಆ ಮೂವರು ಚಿಕ್ಕಂದಿನಿಂದಲೂ ಜೊತೆಯಲ್ಲೇ ಬೆಳೆದಿರ್ತಾರೆ. ಆ ಮೂವರು ಪ್ರಾಣ ಸ್ನೇಹಿತರು ಕೂಡ ಆಗಿದ್ರು. ಆ ಮೂವರಲ್ಲಿ ಲೋಹಿತ್ ತುಂಬಾನೇ ಬುದ್ಧಿವಂತ ಮತ್ತು ಆ ಮೂವರಲ್ಲಿ ಮುಕುಂದ್ಗೆ ಮಾತ್ರ ಮದುವೆ ಆಗಿರುತ್ತದೆ. ಮುಕುಂದ ಹೆಂಡತಿ ತನ್ನ ತವರು ಮನೆಯವರನ್ನು ಭೇಟಿಯಾಗಿ ತುಂಬ ದಿನಗಳೇ ಕಳೆದಿವೆ. ನನ್ನ ಅಮ್ಮನ ಮನೆಗೆ ಹೋಗಬೇಕೆಂದು ಮುಕುಂದ್ಗೆ ಹೇಳ್ತಾಳೆ. ಆದ್ರಿಂದ ಮುಕುಂದ್ ತನ್ನ ಹೆಂಡತಿಯನ್ನು ತನ್ನ ತವರು ಮನೆಗೆ ಕಳಿಸಿಕೊಟ್ಟಿರ್ತಾನೆ. ಈಗಾಗಲೇ ಮುಕುಂದ್ನ ಹೆಂಡತಿ ತವರು ಮನೆಗೆ ಹೋಗಿ ಒಂದು ತಿಂಗಳೇ ಕಳೆದಿತ್ತು. ಆದ್ದರಿಂದ ಮುಕುಂದ್ ತನ್ನ ಹೆಂಡತಿಯನ್ನು ಹೋಗಿ ಕರ್ಕೊಂಡು ಬರಬೇಕು ಅಂದ್ಕೊಳ್ತಾನೆ. ಆಗ ಮುಕುಂದನು ತನ್ನ ಸ್ನೇಹಿತರನ್ನು ಕರೆದು, ನನ್ನ ಅತ್ತೆ ಮನೆಗೆ ಹೋಗಿ ನನ್ನ ಹೆಂಡತಿಯನ್ನು ಕರ್ಕೊಂಡು ಬರಬೇಕು ಅಂದ್ಕೊಂಡಿದ್ದೇನೆ, ಆದ್ರಿಂದ ನೀವು ಕೂಡ ನನ್ನ ಜೊತೆ ಬನ್ನಿ, ನನ್ನ ಅತ್ತೆ ಮನೆಗೆ ಹೋಗಿ ಬರೋಣ ಎಂದು ತನ್ನ ಸ್ನೇಹಿತರನ್ನು ಕೇಳ್ತಾನೆ. ಆಗ ಸ್ನೇಹಿತರು, ನೋಡು ಮುಕುಂದ್, ನಿನ್ನ ಅತ್ತೆ ಮನೆಗೆ ನಾವು ಹೊರಟರೆ ನಾವು ಅಲ್ಲಿಗೆ ಹೋಗುವಷ್ಟರಲ್ಲಿ ರಾತ್ರಿ ಆಗುತ್ತದೆ. ನಿಮ್ಮ ಅತ್ತೆ ಮನೆ ತುಂಬ ಚಿಕ್ಕದಾಗಿದೆ, ಆದ್ದರಿಂದ ನಾವು ಆ ರಾತ್ರಿ ಎಲ್ಲಿ ಉಳ್ಕೊಳ್ಬೇಕು ಹೇಳು ಎಂದು ಕೇಳ್ತಾರೆ. ಆಗ ಮುಕುಂದ್, ಮಿತ್ರರೇ, ಆ ಊರಿನಲ್ಲಿ ಒಂದು ಆಶ್ರಮವಿದೆ ಎಂದು ನಾನು ಕೇಳಿದ್ದೇನೆ. ನೀವು ಆ ಆಶ್ರಮದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಬಹುದು. ನಿಮಗೆ ಬೇಕಿರುವ ಎಲ್ಲ ಸೌಕರ್ಯಗಳು ಕೂಡ ಅಲ್ಲಿ ಸಿಗ್ತಾವೆ ಎಂದು ಹೇಳ್ತಾನೆ. ಆಗ ಆತನ ಇಬ್ಬರು ಮಿತ್ರರು ಕೂಡ ಅವನ ಜೊತೆ ಹೊರಡಲು ಸಿದ್ಧರಾಗ್ತಾರೆ. ಆ ರೀತಿಯಾಗಿ ಮೂವರು ಸ್ನೇಹಿತರು ಮುಕುಂದನ ಅತ್ತೆ ಮನೆಯನ್ನು ಸೇರ್ಕೊಳ್ತಾರೆ. ನಂತರ ಮುಕುಂದ್ ಅವರ ಅತ್ತೆ ಮನೆಗೆ ಹೋದರೆ ಜಯಂತ್ ಮತ್ತು ಲೋಹಿತನು ಆ ಉಚಿತವಾದ ಆಶ್ರಮವನ್ನು ಹುಡುಕೊಂಡು ಹೋಗ್ತಾರೆ. ಅದೇ ಸಮಯಕ್ಕೆ ಅವರಿಬ್ಬರಿಗೂ ಒಂದು ನದಿ ತಟದಲ್ಲಿರುವ ಆಶ್ರಮ ಕಾಣಿಸುತ್ತದೆ. ಆ ಆಶ್ರಮದ ಮುಂದೆ ಒಬ್ಬ ಹೆಂಗಸನ್ನು ನೋಡ್ತಾರೆ. ಆಗ ಆ ಹೆಂಗಸನ್ನು ಭೇಟಿಯಾಗಿ, ಅಮ್ಮ, ನಾವು ಈ ರಾತ್ರಿ ಇಲ್ಲಿ ಉಳಿದುಕೊಳ್ಬೇಕೆಂದುಕೊಂಡಿದ್ದೇವೆ, ದಯವಿಟ್ಟು ನಮಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡುವಿರಾ ಎಂದು ಲೋಹಿತನು ಕೇಳ್ತಾನೆ. ಆಗ ಆ ಹೆಂಗಸು, ನೋಡ್ರಪ್ಪ, ನೀವು ಅಂದುಕೊಂಡ ಹಾಗೆ ತಂಗುವ ಆಶ್ರಮವಲ್ಲ, ಇದು ತುಂಬಾ ಅಪಾಯಕಾರಿಯಾದ ಆಶ್ರಮ. ಆದ್ರಿಂದ ನೀವಿಬ್ಬರು ಇಲ್ಲಿ ಇರುವುದು ಅಷ್ಟು ಒಳ್ಳೆಯದಲ್ಲ, ಮೊದಲು ಇಲ್ಲಿಂದ ಹೊರಡಿ ಎಂದು ಆ ಹೆಂಗಸು ಭಯದಿಂದ ಹೇಳ್ತಾಳೆ. ಆ ಹೆಂಗಸಿನ ಮಾತನ್ನು ಕೇಳಿದ ಲೋಹಿತನು ಆಲೋಚನೆ ಮಾಡಲು ಶುರು ಮಾಡ್ತಾನೆ. ಆಗ ಅದೇ ಸಮಯದಲ್ಲಿ ಆ ಆಶ್ರಮದಲ್ಲಿದ್ದ ಒಬ್ಬ ಅಂದವಾದ ಸ್ತ್ರೀ ಜಯಂತನನ್ನು ನೋಡಿ ಒಳಗೆ ಬರಲು ಹೇಳ್ತಾಳೆ. ಆ ಹೆಂಗಸಿನ ಮಾತನ್ನು ಕೇಳಿದ ಲೋಹಿತನು ತನ್ನ ಸ್ನೇಹಿತನನ್ನು ಒಳಗೆ ಕಳುಹಿಸುವುದಕ್ಕೆ ನಿರಾಕರಿಸ್ತಾನೆ. ಆದರೆ ಜಯಂತನು ಲೋಹಿತನ ಮಾತನ್ನು ಕೇಳದೆ ಆ ಸ್ತ್ರೀಯ ಜೊತೆ ಒಳಗೆ ಹೊರಟು ಹೋಗ್ತಾನೆ. ಅನಂತರ ಏನ್ ಮಾಡಬೇಕೆಂದು ಗೊತ್ತಾಗದೆ ಲೋಹಿತನು ಆಲೋಚನೆ ಮಾಡಲು ಶುರು ಮಾಡ್ತಾನೆ. ಆ ಹೆಂಗಸೇನೋ ಆಶ್ರಮ ಅಪಾಯಕಾರಿ ಎಂದು ಹೇಳಿದ್ಲು, ಆದರೆ ನನ್ನ ಮಿತ್ರ ಆಶ್ರಮದ ಒಳಗೆ ಹೋಗಿದ್ದಾನೆ, ಒಳಗೆ ಏನ್ ನಡೀತಾ ಇದೆಯೋ ಏನೋ ಎಂದು ಗಾಬರಿಗೊಳ್ತಾನೆ. ಆಗ ಆ ಆಶ್ರಮ ಏಕೆ ಅಪಾಯಕಾರಿ ಎಂದು ತಿಳ್ಕೊಬೇಕು ಎಂದು ಆ ಹೆಂಗಸಿನ ಬಳಿ ಹೋಗ್ತಾನೆ. ಅಮ್ಮ, ಅಸಲಿಗೆ ಈ ಆಶ್ರಮ ಏಕೆ ಅಷ್ಟೊಂದು ಅಪಾಯಕಾರಿ, ಆ ಆಶ್ರಮದಲ್ಲಿದ್ದ ಸ್ತ್ರೀ ಯಾರು ಎಂದು ಆ ಹೆಂಗಸನ್ನ ಕೇಳ್ತಾನೆ. ಆಗ ಆ ಹೆಂಗಸು, ಆ ಆಶ್ರಮದಲ್ಲಿ ಒಬ್ಬ ಸ್ತ್ರೀ ಇದ್ದಾಳೆ, ಆ ಸ್ತ್ರೀ ಒಬ್ಬ ವೇಶ್ಯೆ, ಆಕೆಗೆ ಅನೇಕ ರೋಗಗಳು ಇದ್ದಾವೆ. ಆಕೆ ಒಂದಿನ ಈ ಆಶ್ರಮದಲ್ಲಿ ವಾಸ ಮಾಡಲು ಬಂದಿದ್ಲು. ಆಗ ಒಬ್ಬ ಮಂತ್ರಗಾರನು ಆಕೆ ನೋಡಿ ಹೀಗೆ ಹೇಳಿದ್ನು, ನೋಡ್ತಾಯಿ, ನೀನು ಎಷ್ಟೋ ಜನರ ಜೊತೆ ಸಂಬಂಧವನ್ನು ಇಟ್ಕೊಂಡಿದ್ದೀಯಾ, ಅದ್ರಿಂದಲೇ ನೀನು ಅನಾರೋಗ್ಯಕ್ಕೆ ಗುರಿಯಾಗಿದ್ದೀಯಾ. ಮತ್ತೆ ನಿನ್ನ ಆರೋಗ್ಯ ಉತ್ತಮವಾಗಬೇಕಂದ್ರೆ 10 ಮಂದಿ ಪುರುಷರನ್ನು ಬಲಿ ಕೊಡಬೇಕು, ಆಗ ಮಾತ್ರ ನೀನು ಆರೋಗ್ಯವಂತಳಾಗ್ತೀಯ ಎಂದು ಹೇಳ್ತಾರೆ. ಅಂದಿನಿಂದ ಈಕೆ ಈ ಆಶ್ರಮಕ್ಕೆ ಬಂದ ಪುರುಷರನ್ನು ಬಲಿ ನೀಡ್ತಾ ಇದ್ದಾಳೆ. ಈಗಾಗಲೇ 7 ಮಂದಿ ಯುವಕರನ್ನು ಬಲಿ ನೀಡಿದ್ದಾಳೆ. ಈಗ ನಿನ್ನ ಸ್ನೇಹಿತನು ಹೋಗಿದ್ದಾನೆ. ನನಗೆ ಗೊತ್ತಿರುವ ಹಾಗೆ ಇಂದು ರಾತ್ರಿ 1 ಗಂಟೆ ಸಮಯಕ್ಕೆ ನಿನ್ನ ಸ್ನೇಹಿತನನ್ನು ಕೂಡ ಬಲಿ ಕೊಡ್ತಾಳೆ ಎಂದು ಹೇಳ್ತಾಳೆ. ಆಗ ಆ ಹೆಂಗಸಿನ ಮಾತನ್ನು ಕೇಳಿದ ಲೋಹಿತನು ಹೇಗಾದರೂ ಮಾಡಿ ನನ್ನ ಸ್ನೇಹಿತನನ್ನು ಕಾಪಾಡ್ಕೊಳ್ಬೇಕೆಂದು ತನ್ನ ಮಿತ್ರನನ್ನು ಹುಡುಕ್ತಾನೆ. ಆಗ ಅವನಿಗೆ ಒಂದು ಲಾಠಿ ಸಿಗುತ್ತದೆ. ಆ ಲಾಠಿಯನ್ನ ತೆಗೆದುಕೊಂಡು ಆಶ್ರಮದ ಒಳಗಡೆ ಹೋಗ್ತಾನೆ. ಒಂದು ಕೋಣೆಯಲ್ಲಿ ತನ್ನ ಸ್ನೇಹಿತ ಜಯಂತನಿಗೆ ಆಗಲೇ ಆ ವೇಶ್ಯೆ ಮದ್ಯಪಾನವನ್ನ ಮಾಡಿಸಿರ್ತಾಳೆ. ಆದ್ರಿಂದಲೇ ಜಯಂತನು ಜ್ಞಾನ ತಪ್ಪಿ ಬಿದ್ದಿರ್ತಾನೆ. ಆಗ ಅದೇ ಸರಿಯಾದ ಸಮಯ ಎಂದುಕೊಂಡ ಸ್ತ್ರೀ ಜಯಂತನನ್ನು ಕೊಲ್ಲಲು ಮುಂದಾಗ್ತಾಳೆ. ಅದೇ ಸಮಯಕ್ಕೆ ಲೋಹಿತನು ಹೋಗಿ ಆ ವೇಶ್ಯೆಯನ್ನು ತಡೆದು ಲಾಠಿಯಿಂದ ಆ ವೇಶ್ಯೆಯ ತಲೆಗೆ ಬಡಿತಾನೆ. ಆಗ ಆ ವೇಶ್ಯೆ ಮರಣ ಹೊಂದ್ತಾಳೆ. ನಂತರ ಭಯಬಿದ್ದ ಲೋಹಿತನು ಆ ಲಾಠಿ ಹಿಡಿದು ಆಶ್ರಮದಿಂದ ಹೊರಗೆ ಬರ್ತಾನೆ. ಅನಂತರ ಲೋಹಿತನು ಒಬ್ಬ ಸ್ತ್ರೀ ಅಡವಿ ಮಾರ್ಗವಾಗಿ ಹೋಗುವುದನ್ನು ನೋಡ್ತಾನೆ. ಯಾರು ಈಕೆ, ಇಂಥ ಅರ್ಧರಾತ್ರಿ ಸಮಯದಲ್ಲಿ ಅಡವಿಯಲ್ಲಿ ಏಕೆ ಹೋಗ್ತಿದ್ದಾಳೆ ಎಂದು ಆಲೋಚನೆ ಮಾಡಿ ನಂತರ ಆ ಸ್ತ್ರೀಯನ್ನು ಹಿಂಬಾಲಿಸುತ್ತಾ ಆ ಅಡವಿ ಮಾರ್ಗವಾಗಿ ಹೋಗ್ತಾನೆ. ಆಗ ಆಕೆ ಆ ದಟ್ಟವಾದ ಅರಣ್ಯದ ಮಧ್ಯೆ ಇರುವ ಒಬ್ಬ ಪುರುಷನ ಮನೆ ಬಳಿ ಬರ್ತಾಳೆ. ಅವನ ಜೊತೆ ಸರಸ ಸಲ್ಲಾಪಗಳನ್ನು ಆಡ್ತಾಳೆ. ಅದನ್ನು ಲೋಹಿತನು ನೋಡ್ತಾನೆ. ನಿಜ ಹೇಳ್ಬೇಕಂದ್ರೆ ಆಕೆ ಬೇರೆ ಯಾರೂ ಅಲ್ಲ, ತನ್ನ ಮಿತ್ರ ಮುಕುಂದನ ಹೆಂಡತಿ. ಅದನ್ನು ಗಮನಿಸಿದ ಲೋಹಿತನು ತುಂಬಾ ಕೋಪಗೊಳ್ತಾನೆ. ಆದ್ರೆ ಅಲ್ಲಿಯೇ ಮೌನವಾಗಿ ಅವತುಕೊಂಡು ಎಲ್ಲವನ್ನು ಗಮನಿಸ್ತಾನೆ. ಮುಕುಂದನ ಹೆಂಡತಿ ಮತ್ತು ಆತನ ಪ್ರಿಯಕರ ಈ ರೀತಿಯಾಗಿ ಮಾತನಾಡ್ಕೊಳ್ತಾರೆ. ಪ್ರಿಯತಮ, ನಾನು ನಾಳೆಯಿಂದ ನಿನ್ನನ್ನು ಭೇಟಿಯಾಗುವುದಿಲ್ಲ, ಯಾಕಂದ್ರೆ ನನ್ನ ಗಂಡ ನನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಬಂದಿದ್ದಾರೆ, ನಾಳೆ ನನ್ನನ್ನು ಕರೆದುಕೊಂಡು ಹೋಗ್ತಾರೆ, ಅದರಿಂದ ನಿನ್ನನ್ನು ಭೇಟಿ ಮಾಡಲು ಆಗೋದಿಲ್ಲ ಎಂದು ಹೇಳ್ತಾಳೆ. ಆಕೆಯ ಪ್ರಿಯಕರನು, ಪ್ರಿಯತಮೆ, ನಾಳೆಯಿಂದ ನೀನು ನನ್ನನ್ನು ಭೇಟಿಯಾಗುವುದಕ್ಕೆ ಆಗದಿದ್ದರೆ ಈ ರಾತ್ರಿ ಪೂರ್ತಿ ನನ್ನ ಜೊತೆ ಕಳಿಬೇಕು ಎಂದು ಹೇಳ್ತಾನೆ. ಆಗ ಮುಕುಂದನ ಹೆಂಡತಿ, ಇಲ್ಲ, ಆಗೋದಿಲ್ಲ, ಈಗ ನನ್ನ ಗಂಡ ಮನೆಯಲ್ಲೇ ಇದ್ದಾನೆ, ಆದ್ರಿಂದ ನಾನು ಬೇಗ ಹೋಗಬೇಕು ಎಂದು ಹೇಳ್ತಾಳೆ. ಆಗ ಆ ಮಾತನ್ನು ಕೇಳಿದ ಆಕೆಯ ಪ್ರಿಯಕರ ಅವಳಿಗೆ ಬಾಯಿಗೆ ಬಂದ ಹಾಗೆ ಬೈಯೋದಕ್ಕೆ ಶುರು ಮಾಡ್ತಾನೆ. ಆಕೆ ಎಷ್ಟು ಹೇಳಿದ್ರೂ ಕೂಡ ಅವನು ಕೇಳೋದಿಲ್ಲ. ಆಗ ಕೋಪದಿಂದ ತನ್ನ ಕತ್ತಿಯನ್ನು ತೆಗೆದು ಆಕೆಯ ಮೂಗನ್ನು ಕತ್ತರಿಸ್ತಾನೆ. ನಂತರ ಭಯಬಿದ್ದು ಮುಕುಂದನ ಹೆಂಡತಿ ಹೊರಟೋಗ್ತಾಳೆ. ಮೊದಲೇ ತನ್ನ ಮಿತ್ರನಿಗೆ ಮೋಸ ಮಾಡಿದ್ದಾರೆ ಎಂದು ಕೋಪದಲ್ಲಿ ಇದ್ದ ಲೋಹಿತನು ತನ್ನ ಕೈಯಲ್ಲೇ ಇದ್ದ ಅದೇ ಲಾಠಿಯಿಂದ ಆಕೆಯ ಪ್ರಿಯಕರನಿಗೆ ಬಡಿತಾನೆ. ಆಗ ಆತ ಜ್ಞಾನ ತಪ್ಪಿ ಅಲ್ಲೇ ಬಿದ್ದು ಹೋಗ್ತಾನೆ. ಮನೆಗೆ ಹೋದ ಮುಕುಂದನ ಹೆಂಡತಿ, ನಿನ್ನ ಮೂಗಿಗೆ ಏಕೆ ಗಾಯವಾಗಿದೆ ಎಂದು ಕೇಳಿದ್ರೆ ನಾನು ಏನು ಉತ್ತರವನ್ನು ಕೊಡಬೇಕು ಎಂದು ಆಲೋಚನೆ ಮಾಡ್ತಾಳೆ. ಆದ್ರಿಂದ ನನ್ನ ಗಂಡನೇ ನನ್ನ ಮೂಗನ್ನು ಕತ್ತರಿಸಿದ್ದಾನೆ ಎಂದು ನಮ್ಮವರ ಬಳಿ ಹೇಳಿದರೆ ಅಪರಾಧ ನನ್ನ ಗಂಡನ ಮೇಲೆ ಬರುತ್ತದೆ ಎಂದು ಆಲೋಚನೆ ಮಾಡಿ ನಿಧಾನವಾಗಿ ತನ್ನ ಗಂಡನ ಪಕ್ಕದಲ್ಲೇ ಮಲಗಿ ಬೆಳಗಿನ ಜಾವದವರೆಗೂ ಮಲಗಿರುವ ಥರ ನಾಟಕ ಮಾಡ್ತಾಳೆ. ಹೀಗೆ ಇಲ್ಲಿರುವಾಗ ಅಲ್ಲಿ ಲೋಹಿತನು ಭಯಪಟ್ಟು ಓಡಿ ಹೋಗ್ತಾನೆ. ಅನಂತರ ಅವನಿಗೆ ಒಂದು ದೇವಸ್ಥಾನ ಕಾಣಿಸುತ್ತದೆ. ಆಗ ಲೋಹಿತನು ಆ ದೇವಸ್ಥಾನದ ಬಳಿ ಬೆಳಗಿನ ಜಾವದವರೆಗೂ ಅಲ್ಲೇ ವಿಶ್ರಾಂತಿ ತೆಗೆದುಕೊಳ್ಳೋಣ ಎಂದು ಹೋಗ್ತಾನೆ. ದೇವಸ್ಥಾನದ ಒಂದು ಮೂಲೆಯಲ್ಲಿ ಕುಳಿತುಕೊಳ್ತಾನೆ. ಆಗ ಅದೇ ಸಮಯಕ್ಕೆ ದೇವಸ್ಥಾನಕ್ಕೆ ಒಂದು ಕಳ್ಳರ ಗುಂಪೊಂದು ಬಂದು ದೇವರ ಮುಂದೆ ನಿಂತು ಕೈ ಮುಗಿದು, ತಾಯಿ, ನಿನ್ನೆ ದಿವಸ ನಿನ್ನ ಬಳಿ ಬಂದು ಬೇಡಿಕೊಂಡ ಹಾಗೆ ವಿಜಯವಂತಿಕೆಯಿಂದ ಕಳ್ಳತನವನ್ನು ಮಾಡಿದ್ದೇನೆ. ಅದೇ ರೀತಿಯಾಗಿ ನಿಮಗೆ ಕೊಟ್ಟಿರುವ ಮಾತಿನ ಪ್ರಕಾರ ಒಂದು ರಾಜವಂಶಕ್ಕೆ ಸೇರಿದ ಯುವರಾಣಿಯನ್ನು ಬಲಿ ನೀಡಲು ಕರೆದುಕೊಂಡು ಬಂದಿದ್ದೇವೆ ಎಂದು ಕನ್ಯೆಯನ್ನು ಬಲಿ ನೀಡಲು ಸಿದ್ಧರಾಗ್ತಾರೆ. ಆಗ ಆ ಮಾತನ್ನು ಕೇಳಿದ ಲೋಹಿತನು ಹೇಗಾದರೂ ಮಾಡಿ ಆ ಕನ್ಯೆಯನ್ನು ಕಾಪಾಡಿಕೊಳ್ಬೇಕೆಂದುಕೊಳ್ತಾನೆ. ನಂತರ ಆ ಕಳ್ಳರ ಗುಂಪೊಂದಿಗೆ ಹೋರಾಡಿ ಆ ಯುವರಾಣಿಯನ್ನು ಉಳಿಸ್ತಾನೆ. ಆ ಕಳ್ಳರ ಜೊತೆ ಹೋರಾಡುವ ಸಮಯದಲ್ಲಿ ಎಲ್ಲ ಕಳ್ಳರು ಸತ್ತು ಹೋಗ್ತಾರೆ. ನಂತರ ಲೋಹಿತನು ಆ ರಾಜಕನ್ಯೆಯನ್ನು ಕರೆದುಕೊಂಡು ರಾಜಭವನಕ್ಕೆ ತಲುಪಿಸಲು ಅಲ್ಲಿಂದ ಹೊರಡ್ತಾನೆ. ಆ ರೀತಿಯಾಗಿ ಲೋಹಿತನು ಹೋಗುತ್ತಿರುವ ಸಮಯದಲ್ಲಿ ಆ ಯುವರಾಣಿ ಲೋಹಿತನ ಧೈರ್ಯ ಸಾಹಸವನ್ನು ನೋಡಿ ಆಕರ್ಷಿತಳಾಗ್ತಾಳೆ. ಆಗ ಯುವರಾಣಿ, ನಾನು ನಿನ್ನನ್ನು ವಿವಾಹ ಮಾಡಿಕೊಳ್ಬೇಕು ಎಂದುಕೊಂಡಿದ್ದೇನೆ, ನೀನು ಕೂಡ ತಕ್ಷಣ ನನ್ನನ್ನು ವಿವಾಹ ಮಾಡಿಕೊ ಎಂದು ಹೇಳ್ತಾಳೆ. ಆಗ ಲೋಹಿತನು, ನೋಡು ಯುವರಾಣಿ, ನೀನು ಆಪತ್ತಿನಲ್ಲಿ ಇರುವ ಕಾರಣ ನಿನ್ನನ್ನು ಕಾಪಾಡಿದೆ, ಅದರ ಪ್ರತಿಫಲವಾಗಿ ನಿನ್ನನ್ನು ವಿವಾಹ ಮಾಡಿಕೊಳ್ಳುವುದು ಸರಿಯಲ್ಲ. ನೀನು ರಾಜಕುಟುಂಬಕ್ಕೆ ಸೇರಿದವಳು, ನೀನು ರಾಜಕುಮಾರರನ್ನು ಮಾತ್ರ ವಿವಾಹ ಮಾಡಿಕೊಳ್ಬೇಕು, ನನ್ನಂತಹ ಸಾಮಾನ್ಯ ವ್ಯಕ್ತಿಯನ್ನಲ್ಲ ಎಂದು ಹೇಳ್ತಾನೆ. ಆದರೆ ಯುವರಾಣಿ ಮಾತ್ರ, ಇಲ್ಲ, ಖಂಡಿತವಾಗಿಯೂ ನೀನು ನನ್ನನ್ನೇ ವಿವಾಹ ಮಾಡಿಕೊಳ್ಳಲೇಬೇಕು ಎಂದು ಹೇಳ್ತಾಳೆ. ಆದರೆ ಲೋಹಿತನು ಮಾತ್ರ ಆಕೆಯನ್ನು ವಿವಾಹ ಮಾಡಿಕೊಳ್ಳಲು ಒಪ್ಪಿಕೊಳ್ಳುವುದಿಲ್ಲ. ಇನ್ನು ಅವರಿಬ್ಬರು ನಡೆದುಕೊಂಡು ಹೋಗುವಷ್ಟರಲ್ಲಿ ಬೆಳಗಿನ ಜಾವವಾಗಿ ಅವರಿಬ್ಬರು ಕೂಡ ರಾಜಭವನದ ಬಳಿ ಸೇರ್ಕೊಳ್ತಾರೆ.
ಆಗ ಯುವರಾಣಿ ಕೊನೆಯದಾಗಿ ಕೇಳ್ತಾಳೆ, ನೀನು ನನ್ನನ್ನು ವಿವಾಹ ಮಾಡಿಕೊಳ್ಳದೆ ಹೋದರೆ ನೀನು ನನ್ನನ್ನು ಬಲವಂತವಾಗಿ ಎತ್ಕೊಂಡು ಹೋಗಿದ್ದೀಯಾ ಎಂದು ಆ ರೀತಿ ಅಪರಾಧವನ್ನು ಹೊರಿಸಿ ಸೆರೆಮನೆಯಲ್ಲಿ ಇಡ್ತೇನೆ ಎಂದು ಹೇಳ್ತಾಳೆ. ಆಗ ಲೋಹಿತನು, ನೋಡು ಯುವರಾಣಿ, ನೀನು ಏನೇ ಹೇಳಿದರೂ ಕೂಡ ನಾನು ನಿನ್ನನ್ನು ವಿವಾಹ ಮಾಡಿಕೊಳ್ಳುವುದಿಲ್ಲ ಎಂದು ಹೇಳ್ತಾನೆ. ಆಗ ಯುವರಾಣಿ, ಕಾಪಾಡಿ ಕಾಪಾಡಿ, ಈತನು ನನ್ನನ್ನು ಬಲವಂತವಾಗಿ ಅಪಹರಿಸಿಕೊಂಡು ಹೋಗ್ತಿದ್ದಾನೆ ಎಂದು ಕೂಗುವುದಕ್ಕೆ ಶುರು ಮಾಡ್ತಾಳೆ. ಆಗ ರಾಜಭಟರು ಯುವರಾಣಿಯ ಬಳಿಗೆ ಬಂದು ಆ ಲೋಹಿತನನ್ನು ಬಂಧಿಸಿ ಸೆರೆಮನೆಯಲ್ಲಿ ಇಡ್ತಾರೆ. ಆ ಸೆರೆಮನೆಯಲ್ಲಿ ಲೋಹಿತನಿಗೆ ತನ್ನ ಮಿತ್ರರಾದ ಮುಕುಂದ್ ಮತ್ತು ಜಯಂತನು ಕಾಣಿಸ್ತಾರೆ. ಆಗ ಲೋಹಿತನು ಜಯಂತನನ್ನು ನೋಡಿ, ನಿನ್ನನ್ನು ಏಕೆ ಬಂಧಿಸಿದ್ದಾರೆ ಎಂದು ಕೇಳ್ತಾನೆ. ಆಗ ಜಯಂತನು, ನನಗೆ ಏನೂ ತಿಳಿದಿಲ್ಲ ಮಿತ್ರ, ನಾನು ರಾತ್ರಿಯೆಲ್ಲ ಮತ್ತಿನಲ್ಲಿದ್ದೆ, ನನ್ನನ್ನು ಏಕೆ ಬಂಧಿಸಿದ್ದಾರೆ ನನಗೆ ಗೊತ್ತಾಗುತ್ತಿಲ್ಲ ಎಂದು ಹೇಳ್ತಾನೆ. ತಕ್ಷಣ ಲೋಹಿತನು, ಮುಕುಂದ್, ನಿನ್ನನ್ನು ಏಕೆ ಬಂಧಿಸಿದ್ದಾರೆ ಎಂದು ಕೇಳ್ತಾನೆ. ಆಗ ಮುಕುಂದನು, ಲೋಹಿತ್, ಏನು ಹೇಳುವುದು, ಬೆಳಗಿನ ಜಾವ ನನ್ನ ಹೆಂಡತಿ ನನ್ನ ಮೂಗನ್ನು ಕತ್ತರಿಸಿದ್ದಾನೆ ಎಂದು ತುಂಬಾ ಜಗಳ ಮಾಡಿದ್ಲು. ನಿಜ ಹೇಳ್ಬೇಕಂದ್ರೆ ಆಕೆಯ ಮೂಗನ್ನು ನಾನು ಕತ್ತರಿಸಿಲ್ಲ, ಆಕೆಯ ಮೂಗನ್ನು ಯಾರು ಕತ್ತರಿಸಿದ್ದಾರೆ ಎಂದು ನಿಜವಾಗಿಯೂ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಅತ್ತೆ ಮತ್ತು ನನ್ನ ಮಾವನವರು ನಾನೇ ಕತ್ತರಿಸಿದ್ದೇನೆ ಎಂದು ರಾಜರಿಗೆ ದೂರನ್ನು ನೀಡಿದ್ದಾರೆ. ಆದ್ದರಿಂದ ರಾಜರು ನನ್ನನ್ನು ಸೆರೆಮನೆಯಲ್ಲಿ ಇಟ್ಟಿದ್ದಾರೆ ಎಂದು ಹೇಳ್ತಾನೆ. ಆಗ ಅವರು ಮಾತನಾಡುವ ಸಮಯದಲ್ಲಿ ರಾಜಭಟರು ಬಂದು ಅವರನ್ನು ಕರೆದುಕೊಂಡು ಹೋಗಿ ಮಹಾರಾಜರ ಮುಂದೆ ನಿಲ್ಲಿಸ್ತಾರೆ. ಆಗ ಮಹಾರಾಜನು ಮುಕುಂದನನ್ನು, ನೀನೇಕೆ ನಿನ್ನ ಹೆಂಡತಿಯ ಮೂಗನ್ನು ಕತ್ತರಿಸಿದೆ ಎಂದು ಕೇಳ್ತಾರೆ. ಆಗ ಮುಕುಂದನು, ಮಹಾರಾಜ, ನನ್ನ ಹೆಂಡತಿ ಎಂದರೆ ನನಗೆ ತುಂಬಾ ಇಷ್ಟ, ನಾನೇಕೆ ನನ್ನ ಹೆಂಡತಿಯ ಮೂಗನ್ನು ಕತ್ತರಿಸಲಿ, ನಾನು ಕತ್ತರಿಸಿಲ್ಲ ಎಂದು ಹೇಳ್ತಾನೆ. ಆ ಮಾತನ್ನು ಕೇಳಿದ ಮಹಾರಾಜರಿಗೆ ವಿಪರೀತ ಕೋಪ ಬರುತ್ತೆ. ನೀನೇ ಕತ್ತರಿಸಿದ್ಯಾ ಎಂದು ನಿನ್ನ ಹೆಂಡತಿ ಹೇಳ್ತಿದ್ದಾಳೆ, ನೀನೇಕೆ ಸುಳ್ಳು ಹೇಳ್ತಿದ್ಯಾ ಎಂದು ಮಹಾರಾಜರು ಕೇಳ್ತಾರೆ. ಆಗ ಮುಕುಂದನು, ನಾನು ಆ ರೀತಿ ಮಾಡಿಲ್ಲ ಮಹಾರಾಜ ಎಂದು ಭಯದಿಂದ ಹೇಳ್ತಾನೆ. ಆಗ ಮಹಾರಾಜರು, ನಿಜ ಹೇಳ್ತೀಯೋ ಇಲ್ವೋ, ನಿನಗೆ ಮರಣ ಶಿಕ್ಷೆಯನ್ನು ನೀಡಬೇಕಾ ಎಂದು ಕೋಪದಿಂದ ಕೇಳ್ತಾರೆ. ಮಹಾರಾಜನ ಮಾತನ್ನು ಕೇಳಿದ ಲೋಹಿತನು, ಮಹಾರಾಜ, ಅಸಲಿಗೆ ನಿಜವಾಗಿ ನಡೆದದ್ದು ಏನು ಎಂದು ನಾನು ಹೇಳ್ತೇನೆ. ಮುಕುಂದನ ಹೆಂಡತಿ ಮುಕುಂದನಿಗೆ ಮೋಸ ಮಾಡಿ ಬೇರೊಬ್ಬ ವ್ಯಕ್ತಿಯೊಂದಿಗೆ ಅಕ್ರಮ ಸಂಬಂಧವನ್ನು ಹೊಂದಿದ್ದಳು. ಆತನೇ ನಿನ್ನೆಯ ರಾತ್ರಿ ಆಕೆಯ ಮೂಗನ್ನು ಕತ್ತರಿಸಿದನು ಎಂದು ಹೇಳ್ತಾನೆ. ಲೋಹಿತನ ಮಾತನ್ನು ಕೇಳಿದ ಮಹಾರಾಜನು, ನೀನು ಹೇಳಿದ ಮಾತು ನಿಜವೆಂದು ನಾನು ಹೇಗೆ ನಂಬಲಿ ಎಂದು ಕೇಳ್ತಾರೆ. ಮಹಾರಾಜ, ನಿನ್ನೆಯ ರಾತ್ರಿ ಮುಕುಂದನ ಹೆಂಡತಿಯನ್ನು ಕೊಲ್ಲಲು ಪ್ರಯತ್ನಪಟ್ಟ ಆಕೆಯ ಪ್ರಿಯಕರ ಆ ಅರಣ್ಯದ ಬಳಿರುವ ಅವನ ಮನೆಯ ಮುಂದೆ ಜ್ಞಾನ ತಪ್ಪಿ ಬಿದ್ದು ಹೋಗಿದ್ದಾನೆ. ಆತನನ್ನು ಇಲ್ಲಿಗೆ ಕರೆದುಕೊಂಡು ಬಂದರೆ ನಿಮಗೆ ಅರ್ಥವಾಗುತ್ತದೆ ಎಂದು ಹೇಳ್ತಾನೆ. ಆಗ ಮಹಾರಾಜರು ತಮ್ಮ ಸೈನಿಕರನ್ನು ಆತನು ಬಿದ್ದಿರುವ ಜಾಗಕ್ಕೆ ಕಳುಹಿಸ್ತಾರೆ. ಆಗ ಸೈನಿಕರು ಅಲ್ಲಿಗೆ ಹೋಗಿ ನೋಡಿದಾಗ ನಿಜವಾಗಿಯೂ ಆತನು ಜ್ಞಾನ ತಪ್ಪಿ ಬಿದ್ದು ಹೋಗಿರ್ತಾನೆ. ಆಗ ಸೈನಿಕರು ಆತನನ್ನು ಕರೆದುಕೊಂಡು ರಾಜಭವನಕ್ಕೆ ಬರ್ತಾರೆ. ನಂತರ ಮಹಾರಾಜರಿಗೆ ಆತನನ್ನು ನೋಡಿದ ತಕ್ಷಣ ಲೋಹಿತನು ಹೇಳುತ್ತಿರುವುದು ನಿಜವೆಂದು ಅರ್ಥವಾಗುತ್ತದೆ. ಆಗ ಮುಕುಂದನು ನಿರ್ದೋಷಿ ಎಂದು ಪರಿಗಣಿಸಿ ಆತನನ್ನು ಬಿಡುಗಡೆ ಮಾಡಿ ಆತನ ಹೆಂಡತಿಗೆ ಶಿಕ್ಷೆಯನ್ನ ನೀಡ್ತಾರೆ.
ಅನಂತರ ಮಹಾರಾಜರು ಜಯಂತನನ್ನು ನೋಡಿ, ನಿನ್ನೆ ಮದ್ಯಪಾನವನ್ನು ಮಾಡಿ ನೀನೇಕೆ ಹತ್ಯೆಯನ್ನು ಮಾಡಿದೆ ಎಂದು ಕೇಳ್ತಾರೆ. ಆಗ ಜಯಂತನು, ಮಹಾರಾಜ, ನಾನು ಯಾರನ್ನು ಕೂಡ ಹತ್ಯೆ ಮಾಡಿಲ್ಲ. ಅಸಲಿಗೆ ನಿನ್ನೆ ಏನು ನಡೆಯಿತು ಎಂದು ನನಗೆ ಸರಿಯಾಗಿ ಗೊತ್ತಿಲ್ಲ ಎಂದು ಭಯ ಬೀಳುತ್ತಾ ಉತ್ತರವನ್ನು ಕೊಡ್ತಾನೆ. ಆಗ ಮತ್ತೆ ಲೋಹಿತನು, ಮಹಾರಾಜ, ನನ್ನ ಮಿತ್ರ ಜಯಂತನು ಯಾವುದೇ ಹತ್ಯೆಯನ್ನು ಮಾಡಿಲ್ಲ, ಆ ಹತ್ಯೆಯನ್ನು ಮಾಡಿದ್ದು ನಾನೇ ಎಂದು ಹೇಳ್ತಾನೆ. ಆಗ ಮಹಾರಾಜ, ನೀನೇಕೆ ಹತ್ಯೆ ಮಾಡಿದೆ ಎಂದು ಕೇಳ್ತಾರೆ. ಮಹಾರಾಜ, ನಿನ್ನೆ ನಾವು ಒಂದು ಆಶ್ರಮದಲ್ಲಿ ನೆಲೆಸಲು ಹೋಗಿದ್ವು. ಅಲ್ಲಿ ಒಬ್ಬ ವೇಶ್ಯೆ ಸ್ತ್ರೀ ತನ್ನ ಆರೋಗ್ಯವನ್ನು ಉತ್ತಮಗೊಳಿಸುವುದಕ್ಕೆ 10 ಮಂದಿ ಯುವಕರನ್ನು ಬಲಿ ನೀಡಬೇಕೆಂದು ನಿರ್ಧಾರ ಮಾಡಿಕೊಂಡಿದ್ದಳು. ಈಗಾಗಲೇ 7 ಮಂದಿ ಯುವಕರನ್ನು ಬಲಿ ನೀಡಿದ್ದಳು. ಆಗ ಆಶ್ರಮದಲ್ಲಿ ನೆಲೆಸಬೇಕೆಂದು ಹೋಗಿದ್ದ ನಮ್ಮಿಬ್ಬರಲ್ಲಿ ಜಯಂತನನ್ನು ಮಾಯೆ ಮಾಡಿ ಅವನನ್ನು ಕರೆದುಕೊಂಡು ಹೋದಳು. ಆಗ ನನ್ನ ಮಿತ್ರನನ್ನು ಕಾಪಾಡುವ ಸಲುವಾಗಿ ಆಕೆಯ ತಲೆಗೆ ಲಾಠಿಯಿಂದ ಬಡಿದೆ. ಆಗ ಆಕೆ ಸತ್ತು ಹೋದಳು ಎಂದು ಲೋಹಿತನು ಹೇಳ್ತಾನೆ. ಆಗ ಲೋಹಿತನ ಮಾತನ್ನು ಕೇಳಿದ ಮಹಾರಾಜನು ನನ್ನ ರಾಜ್ಯದಲ್ಲಿ ಇಂಥ ಒಬ್ಬ ಸ್ತ್ರೀ ಇದ್ದಾಳಾ ಎಂದು ದಿಗ್ಭ್ರಾಂತಿಗೆ ಗುರಿಯಾಗ್ತಾನೆ. ಅನಂತರ ಜಯಂತನ ವಿಷಯದಲ್ಲಿ ಜಯಂತನು ನಿರ್ದೋಷಿ ಎಂದು ಗೊತ್ತಾಗಿ ಅವನನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಅನಂತರ ಕೊನೆಯದಾಗಿ ಮಹಾರಾಜರು, ಯಾರು ನೀನು, ನೀನೇಕೆ ನನ್ನ ಮಗಳನ್ನು ಅಪಹರಿಸುವುದಕ್ಕೆ ಪ್ರಯತ್ನ ಪಟ್ಟೆ ಎಂದು ಕೇಳ್ತಾರೆ. ಆಗ ಲೋಹಿತನು, ಮಹಾರಾಜ, ನಿಮ್ಮ ಮಗಳನ್ನು ಅಪಹರಿಸಲು ನಾನು ಪ್ರಯತ್ನ ಮಾಡಿಲ್ಲ, ನಾನು ನಿಮ್ಮ ಮಗಳನ್ನು ರಕ್ಷಣೆ ಮಾಡಿದೆ. ನಿನ್ನೆ ರಾತ್ರಿ ಒಂದು ದೇವಾಲಯದಲ್ಲಿ ಮಲಗಿದ್ದೆ. ಆಗ ಆ ದೇವಸ್ಥಾನಕ್ಕೆ ಒಂದು ಕಳ್ಳರ ಗುಂಪೊಂದು ಬಂದು ನಿನ್ನೆ ಬೇಡಿಕೊಂಡ ಕೋರಿಕೆ ನೆರವೇರಿದೆ ಎಂದು ಅದರ ಕಾಣಿಕೆಯಾಗಿ ಒಬ್ಬ ರಾಜಕನ್ಯೆಯನ್ನು ಬಲಿ ನೀಡುತ್ತೇವೆ ಎಂದು ಮಾತು ಕೊಟ್ಟಿದ್ದರಂತೆ. ಆದ್ದರಿಂದ ಆ ಕಳ್ಳರ ಗುಂಪು ನಿಮ್ಮ ಮಗಳನ್ನು ಅಪಹರಿಸಿ ಬಲಿ ನೀಡುವುದಕ್ಕೆ ಮುಂದಾಗಿದ್ದರು. ಆಗ ನಾನು ಬಲಿ ನೀಡುತ್ತಿದ್ದ ನಿಮ್ಮ ಮಗಳನ್ನು ಕಾಪಾಡಿದೆ. ನಂತರ ನಿಮ್ಮ ಮಗಳನ್ನು ರಾಜಭವನಕ್ಕೆ ಕರೆದುಕೊಂಡು ಬರುವ ಸಮಯದಲ್ಲಿ ನಿಮ್ಮ ಮಗಳು ನನ್ನನ್ನು ವಿವಾಹ ಮಾಡಿಕೊಳ್ಳಬೇಕೆಂದು ಬಯಸಿದ್ದರು. ಅದಕ್ಕೆ ನಾನು ಒಪ್ಪಿಕೊಳ್ಳಲಿಲ್ಲ. ಅದಕ್ಕೆ ಯುವರಾಣಿಗೆ ಕೋಪ ಬಂದು ತನ್ನ ಮಾತನ್ನೇ ಧಿಕ್ಕರಿಸುತ್ತೀಯಾ ಎಂದು ಹೇಗಾದರೂ ಮಾಡಿ ನಿನಗೆ ಶಿಕ್ಷೆಯಾಗುವಂತೆ ಮಾಡ್ತೇನೆ ಎಂದು ಸೈನಿಕರನ್ನು ಕರೆದು ಬಂಧಿಸಿದ್ದಾರೆ ಎಂದು ಹೇಳ್ತಾನೆ. ಆಗ ಮಹಾರಾಜರು, ನೀನು ಹೇಳಿದ ಮಾತನ್ನು ಸತ್ಯವೆಂದು ನಾನು ಹೇಗೆ ನಂಬಲಿ ಎಂದು ಲೋಹಿತನನ್ನು ಕೇಳ್ತಾರೆ. ಮಹಾರಾಜ, ನಾನು ಹೇಳುತ್ತಿರುವುದು ನಿಜ ಎಂದು ನಂಬುವುದಕ್ಕೆ ನಾನು ನಿಮ್ಮ ಮಗಳನ್ನು ಕಾಪಾಡುವ ಸಮಯದಲ್ಲಿ ಆ ಕಳ್ಳರ ಗುಂಪನ್ನು ಕೊಂದು ಹಾಕಿದ್ದೇನೆ. ಅವರ ಶವಗಳು ಆ ದೇವಾಲಯದ ಪಕ್ಕದಲ್ಲೇ ಇದೆ. ಆ ಶವವೇ ಇದಕ್ಕೆ ಸಾಕ್ಷಿ ಎಂದು ಹೇಳ್ತಾನೆ. ಮತ್ತೆ ಮಹಾರಾಜರು ಸೈನಿಕರನ್ನು ಕರೆಸಿ ಆ ಶವಗಳು ಇದೆಯೋ ಇಲ್ಲವೋ ನೋಡಿ ಬನ್ನಿ ಎಂದು ಆ ಸೈನಿಕರನ್ನು ಕಳಿಸ್ತಾರೆ. ಆಗ ಸೈನಿಕರು ಹೋಗಿ ನಿಜವೇ ಆ ಶವಗಳು ಅಲ್ಲೇ ಇವೆ ಎಂದು ಮಹಾರಾಜರಿಗೆ ಹೇಳ್ತಾರೆ.
ಮಹಾರಾಜರಿಗೆ ನನ್ನ ಮಗಳೇ ಸ್ವಾರ್ಥದಿಂದ ಈ ವ್ಯಕ್ತಿಗೆ ಶಿಕ್ಷೆ ನೀಡಿಸಬೇಕೆಂದುಕೊಂಡಿದ್ದಾಳೆ ಎಂದು ಅರ್ಥವಾಗುತ್ತದೆ. ಆಗ ಮಹಾರಾಜರು ಆ ಮೂವರು ನಿರ್ದೋಷಿಗಳೆಂದು ಭಾವಿಸಿ ಅವರನ್ನ ಬಿಡುಗಡೆ ಮಾಡಿದರು ಎಂದು ಶಿವನು ಪಾರ್ವತಿಗೆ ಹೇಳಿ, ದೇವಿ, ನೋಡಿದೆಯಲ್ಲವೇ ಆ ಮೂವರು ಸ್ತ್ರೀಯರ ಕಾರಣದಿಂದ ಆ ಮೂವರು ಯಾವ ರೀತಿಯ ಅಪಾಯಕ್ಕೆ ಸಿಲುಕಿದರು ಎಂದು. ದೇವಿ, ಈಗ ನಾನು ಯಾವ ಲಕ್ಷಣಗಳನ್ನು ಹೊಂದಿರುವ ಸ್ತ್ರೀಯನ್ನು ವಿವಾಹವಾಗಬಾರದೆಂದು ಹೇಳ್ತೇನೆ, ಕೇಳು ಎಂದು ಹೇಳುತ್ತಾರೆ. ಗಂಡ ಅಥವಾ ಹೆಂಡತಿಯರ ಸಂಬಂಧದಲ್ಲಿ ಪ್ರೀತಿ ಮತ್ತು ತ್ಯಾಗ ತುಂಬ ಮುಖ್ಯವಾದದ್ದು. ಗಂಡ ಅಥವಾ ಹೆಂಡತಿಗೆ ಈ ಭಾವನೆ ಇಲ್ಲದೆ ಹೋದರೆ ಯಾವಾಗ ಬೇಕಾದರೂ ಮೋಸ ಮಾಡಬಹುದು. ತ್ಯಾಗ ಎಂಬುದು ಇಬ್ಬರಲ್ಲೂ ಕೂಡ ಇರಬೇಕು. ಗಂಡ ಅಥವಾ ಹೆಂಡತಿ ಇಬ್ಬರು ತಮ್ಮ ಜೀವನದಲ್ಲಿ ಅವಶ್ಯಕತೆಗೆ ತಕ್ಕ ಹಾಗೆ ತ್ಯಾಗವನ್ನು ಮಾಡಬೇಕು. ಆಗ ಮಾತ್ರ ಸಂತೋಷದಿಂದ ಜೀವನವನ್ನು ನಡೆಸಬಹುದು. ಆ ರೀತಿ ಮಾಡದ ವ್ಯಕ್ತಿ ವಿವಾಹವಾಗುವುದಕ್ಕೆ ಅರ್ಹನಾಗಿಲ್ಲ. ಸ್ತ್ರೀಯ ಭಾವ ಮಾತ್ರ ಆಕೆ ಸ್ವಭಾವದಿಂದ ಗೊತ್ತಾಗುತ್ತದೆ. ಸಂಗಾತಿಯು ಮಾಡುವ ಕೆಲಸಗಳು ಸರಿಯಿಲ್ಲ ಎಂದು ಗೊತ್ತಾದರೆ ತಕ್ಷಣ ಅಂಥ ಸ್ತ್ರೀಯಿಂದ ದೂರ ಹೋಗಬೇಕು. ಅಂಥ ಸ್ತ್ರೀಯರು ಯಾವಾಗ ಬೇಕೋ ಆವಾಗ ವಿಷವನ್ನು ಕಕ್ಕುವ ಹಾವಿನಂತೆ. ಯಾವುದೇ ಸಂಬಂಧದಲ್ಲಿ ಆದರೂ ತ್ಯಾಗದ ಜೊತೆ ಅವರ ಲಕ್ಷಣಗಳು ಕೂಡ ಮುಖ್ಯವಾಗಿರುತ್ತದೆ. ಸ್ತ್ರೀಯು ಒಳ್ಳೆಯ ಲಕ್ಷಣಗಳನ್ನು ಹೊಂದಿದ್ದರೆ ಮಾತ್ರ ಒಳ್ಳೆಯ ವ್ಯಕ್ತಿಯನ್ನ, ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯ. ಒಳ್ಳೆಯ ಗುಣಗಳನ್ನು ಹೊಂದಿರುವ ಸ್ತ್ರೀ ತನ್ನ ಗಂಡನಿಗೆ ಮತ್ತು ಅವನ ಕುಟುಂಬಕ್ಕೆ ಅದೃಷ್ಟವಂತಳಾಗಿರುತ್ತಾಳೆ. ಅದೇ ರೀತಿ ಲೋಪಗಳನ್ನು ಹೊಂದಿರುವ ಸ್ತ್ರೀ ಕುಟುಂಬವನ್ನು, ಸಮಾಜವನ್ನು ಸರ್ವನಾಶ ಮಾಡುತ್ತಾಳೆ. ಒಳ್ಳೆಯ ಹೆಂಡತಿ ಅಥವಾ ಒಳ್ಳೆಯ ತಾಯಿಯಾಗಲು ಸಾಧ್ಯವಿಲ್ಲ. ತನ್ನ ಬಗ್ಗೆ ಮಾತ್ರ ಆಲೋಚನೆ ಮಾಡುವ ಸ್ತ್ರೀ ಯಾವಾಗ ಬೇಕಾದರೂ ತನ್ನ ಗಂಡನಿಗೆ ಅಥವಾ ಕುಟುಂಬಕ್ಕೆ ಮೋಸ ಮಾಡಬಹುದು. ತನ್ನ ಸ್ವಾರ್ಥಕ್ಕಾಗಿ ಎಲ್ಲಿಯವರೆಗೂ ಬೇಕಾದರೂ ಹೋಗುತ್ತಾಳೆ. ದುರ್ಮಾರ್ಗಿಯಾಗಿರುವ ಹೆಂಡತಿ, ತಪ್ಪು ದಾರಿಯಲ್ಲಿ ಹೋಗುವ ಸ್ನೇಹಿತರು, ಮೋಸಭರಿತ ಗುಣಗಳನ್ನು ಹೊಂದಿರುವವರು ಹಾವಿಗೆ ಸಮಾನ. ಈ ನಾಲ್ಕು ವಿಷಯಗಳಲ್ಲಿ ಎಂದಿಗೂ ಕೂಡ ದಯೆ ನೀಡಬಾರದು. ಇವುಗಳಿಂದ ನಿಮ್ಮ ಜೀವನಕ್ಕೆ ಎಂಥ ಅಪಾಯ ಬೇಕಾದರೂ ಬರಬಹುದು. ಅವರ ಜೊತೆ ಒಳ್ಳೆಯ ಸಂಬಂಧವನ್ನು ಮುಂದುವರಿಸಬೇಕೆಂದುಕೊಂಡರೆ ಕಷ್ಟಗಳನ್ನು ಮೈ ಮೇಲೆ ಎಳೆದುಕೊಂಡಂತೆ. ಅಂಥವರ ಜೊತೆ ಒಂದಾಗಿ ಜೀವಿಸುವುದು ಮರಣವನ್ನು ತಬ್ಬಿಕೊಂಡಂತೆ ಎಂದು ಶಿವನು ಪಾರ್ವತಿಗೆ ಹೇಳ್ತಾರೆ. ಸ್ನೇಹಿತರೆ, ಅರ್ಥವಾಯ್ತಲ್ವೇ ಯಾವ ರೀತಿಯ ಲಕ್ಷಣಗಳನ್ನು ಹೊಂದಿರುವ ಸ್ತ್ರೀಯನ್ನು ವಿವಾಹವಾಗಬಾರದು ಎಂದು? ಹಾಗಿದ್ರೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ಸ್ ಮಾಡುವ ಮೂಲಕ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.